ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಾಜಿ ಹಾಗೆ ಸುಭಾಷ್ ಮದುವೆ ಮುಹೂರ್ತ ಬಿದ್ದಿದೆ. ಇಲ್ಲಿ ಸುಭಾಷ್ ಮತ್ತು ರಾಜಿ ಇಬ್ಬರ ಪ್ರೀತಿ ಸತ್ತು ಹೋಗ್ತಾ ಇದೆ ಅಂತ ಹೇಳ್ಬೋದು. Because ಇದು ಎಲ್ಲದಕ್ಕೂ ಕೂಡ ಕಾರಣ ಸಾಧನ. ಸಾಧನ ಆಟಕ್ಕೆ ಇಲ್ಲಿ ಸುಮನ ಬಲಿಪಶು ಆಗ್ತದಾಳೆ, ರಾಜಿ ಸುಭಾಷ್ ಜೀವನ ಬಲಿಪಶು ಆಗ್ತದೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ಮಾರಣ ಹೋಮನೆ ನಡೆಯತ್ತಾ, ಮದುವೆ ಮನೆ ಸ್ಮಶಾನವಾಗತ್ತಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಇಲ್ಲಿ ಸುಭಾಷ್ ಮತ್ತು ರಾಜು ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯನೇ ತಿಳಿಯೋದಿಲ್ಲ ಇಲ್ಲಿ ಸುಮನಾಗೆ. ಅಲ್ಲಿ ಕಾತ್ಯಾಯನಿ ಮತ್ತು ಅವ್ರ ಮಗಳ ಹತ್ರ ಈ ಒಂದು ಫ್ಯಾಮಿಲಿನ ಒಂದು ಮಾಡ್ತೀನಿ, ಸುಭಾಷ್ ಇಲ್ಲಿ ಹಾಸನಿನ ಮದುವೆ ಆಗೋದ್ರ ಮುಖಾಂತರ ಆಗಿರುವ ಅನ್ಯಾಯನ ಸರಿಪಡಿಸ್ತೀನಿ ಅಂತ ಸುಮನ ಏನೋ ಮಾತು ಕೊಡ್ತಾಳೆ. ಆದರೆ ಅಂದು ಜೈರಾಮ್ ಮಾಡಿದ ಮೋಸ ಇನ್ನೂ ಕೂಡ ಕಾತ್ಯಾಯನಿ ಅವರ ಮನಸ್ಸಲ್ಲೇ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಸುಮನ ಮೊದಲು ಆಗಿರೋ ತಪ್ಪು ಮತ್ತೆ ರಿಪೀಟ್ ಆಗಬಾರ್ದು ಅಂತ ಸುಭಾಷ್ ಹತ್ರ ಬಂದು ನೀನು ಯಾರನ್ನಾರು ಪ್ರೀತಿ ಮಾಡ್ತಿದ್ಯಾ ಅಂತ ಕೇಳಿದಾಗ ಇಲ್ಲಿ ಸುಭಾಷ್ ರಾಜು ಮೇಲಿರೋ ಕೋಪಕ್ಕೆ ಇಲ್ಲ ಅಂತ ಹೇಳ್ಬಿಡ್ತಾನೆ. ಹಾಗಾಗಿ ಅದನ್ನೇ ನಿಜ ಅಂತ ಅನ್ಕೊಂಡಂತಹ ಸುಮನ ಇಲ್ಲಿ ಹಾಸಿನಿ ಮತ್ತು ಸುಭಾಷ್ ಮದುವೆ ಫಿಕ್ಸ್ ಮಾಡೋದಕ್ಕೆ ಮಾತುಕತೆ ಮಾಡ್ಕೋತಾರೆ. ನೀನು ನಿಜವಾಗ್ಲೂ ಕೂಡ ಎಲ್ಲ ಕೂಡ ಮಾತಾಡಿದ್ಯಾ, ಮತ್ತೆ ಅದು ರಿಪೀಟ್ ಆದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಕಾತ್ಯಾಯನಿ ಎಚ್ಚರಿಕೆ ಕೊಟ್ಟರು. ಇಲ್ಲ ಅಂತ ಚಿಕ್ಕಮ್ಮ ನಾನು ಮಾತಾಡಿದ್ದೀನಿ ಸುಭಾಷ್ ಹತ್ರ, ಸುಭಾಷ್ ಒಪ್ಕೊಂಡಿದ್ದಾನೆ ಮನ್ಸಾರೆ ಮದುವೆಗೆ, ಆ ನಂತರನೇ ನಾನು ನಿಮ್ಮ ಹತ್ರ ಬಂದು ಹೇಳ್ತಿರೋದು ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ನಾನು ಕೇಶವ ಪ್ರಸಾದ್ನ ನಂಬದೇ ಇದ್ರು ನಿನ್ನನ್ನು ನಂಬಿ ನಾನಿದ್ದಕ್ಕೆ ಒಪ್ಕೋತಾ ಇದ್ದೀನಿ ಅಂತ ಹೇಳ್ತಾರೆ. ಹೆಚ್ಚು ಕಡಿಮೆ ಆದರೆ ಮಾತ್ರ ಖಂಡಿತ ಯಾವುದು ಕೂಡ ಸರಿ ಇರೋಲ್ಲ ಅಂತ ಹೇಳ್ತಾರೆ. ನಂತರ ಕಾತ್ಯಾಯನಿ ಮತ್ತು ಹಾಸಿನಿ ಇಬ್ರು ಕೂಡ ಮನೆಗೆ ಬರ್ತಾರೆ ಕೂಡ. ಇಲ್ಲಿ ರಾಜಿ ಮತ್ತು ಸುಭಾಷ್ ಇಬ್ಬರ ಮದುವೆ ಫಿಕ್ಸ್ ಆಗಿದೆ ಅಂತ ಇಬ್ರು ಕೂಡ ತಪ್ಪು ತಿಳ್ಕೊಂಡಿದ್ದಾರೆ. ನಮ್ಮಿಬ್ಬರ ಮದುವೆ ಫಿಕ್ಸ್ ಆಗ್ತದೆ, ನಮ್ಮಿಬ್ಬರ ಮಾತುಕತೆ ನಡೆಯೋಕೆ ಇಲ್ಲಿ ಹೋಗ್ತಿದೀವಿ ಅಂತ ಇಲ್ಲಿ ರಾಜು ಕೂಡ ಅವ್ರ ಅಪ್ಪನ ಜೊತೆ ಬರ್ತಾಳೆ. ವಿಶ್ವನ ಮನೇಲಿ ಅಪ್ಪನೂ ಕೂಡ ಒಪ್ಸಿ ಅಪ್ಪ ಕೂಡ ಒಪ್ಕೋತಾರೆ, ತನ್ನ ಮಗಳಲ್ವ ಮದುವೆ ಆಗ್ತಾಳೆ, ತನ್ನ ಮಗಳು ಕೂಡ ಅಲ್ಲೇ ಇದ್ದಾಳೆ, ಚೆನ್ನಾಗಿರ್ತಾಳೆ ಅಂತ. ಆದರೆ ಇಲ್ಲಿ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಯಾವಾಗ ಹಾಸಿನಿ ಮತ್ತು ಸುಭಾಷ್ ಮದುವೆ ಅಂತ ಪುರೋಹಿತರು ಮುಹೂರ್ತನ ಫಿಕ್ಸ್ ಮಾಡಿದ್ರು, ಇಲ್ಲಿ ಸುಭಾಷ್ ಮತ್ತು ರಾಜು ಇಬ್ರು ಕೂಡ ಕುಸ್ತು ಹೋಗ್ತಾರೆ. ನಂತರ ಇಲ್ಲಿ ರಾಜಿಗೆ ವಿಷಯ ಗೊತ್ತಾಗುತ್ತೆ. ಸುಭಾಷ್ನ ಪ್ರಶ್ನೆ ಮಾಡಿದಾಗ ಇಲ್ಲಿ ಸುಭಾಷ್ ನನ್ನ ಮೇಲಿರೋ ಕೋಪಕ್ಕೆ ಅಕ್ಕನ ಹತ್ರ ಸುಳ್ಳು ಹೇಳಿದಾನೆ, ನಾವಿಬ್ರು ಪ್ರೀತಿ ಮಾಡ್ತಿಲ್ಲ ಅಂತ. ಅವನಿಗೂ ಕೂಡ ಗೊತ್ತಿರಲಿಲ್ಲ ಇಂಥ ಒಂದು ವಿಷಯಕ್ಕೆ ಅವರು ಕೇಳ್ತಿರೋದು ಅಂತ. ಅಕ್ಕಂದ ಇಲ್ಲಿ ಇಲ್ಲಿ ತಪ್ಪಿಲ್ಲ ಅಂತ ಅನ್ಕೋತಾಳೆ. ಆದ್ರೆ ಇಲ್ಲಿ ಸಾಧನ ಅವನ ಮನಸ್ಸನ್ನ ಚೇಂಜ್ ಮಾಡ್ತಾಳೆ. ನಿಮ್ಮ ಅಕ್ಕಂಗೆಲ್ಲ ಕೂಡ ವಿಷಯ ಗೊತ್ತಿತ್ತು, ಗೊತ್ತಿದ್ದೆ ಅವಳು ಇದನ್ನೆಲ್ಲ ಮಾಡಿರೋದು. ಯಾಕಂದ್ರೆ ನಾನು ಮತ್ತೆ ಅವಳು ಎಷ್ಟೋ ಬಾರಿ ನಿಮ್ಮಿಬ್ರು ಪ್ರೀತಿ ವಿಷಯ ಮಾತಾಡ್ಕೊಂಡಿದೀವಿ, ನಾನೇ ಇಲ್ಲಿ ಪಡ್ತಿರೋ ಸಾಕು, ನನ್ನ ತಂಗಿ ಇಲ್ಲಿಗೆ ಬಂದು ಕಷ್ಟಪಡೋದು ಬೇಡ ಅಂತ ಹೇಳಿದ್ದು, ಅವಳಿಗೆ ವಿಷಯ ಗೊತ್ತಿದ್ದೆ ಈ ರೀತಿ ಮಾಡಿರೋದು ಅಂತ ಹೇಳಿ ಇಲ್ಲಿ ತಂಗಿನ ಎತ್ಕೊಟ್ಟೋಕೆ ನೋಡ್ತಾರೆ. ನಂತರ ಇಲ್ಲಿ ರಾಜಿನ ನೋಡಿದ್ದೆ ಇಲ್ಲಿ ಗೊತ್ತಾಗ್ಬಿಡತ್ತೆ ಸುಮನಾಗೆ, ಯಾವಾಗ ನೀನು ನನ್ನ ಮದುವೆ ಆಗಬೇಕು ಅಂತ ತಾಳಿ ಹಿಡಿದು ಕೇಳ್ತಾಳೋ ಇಲ್ಲಿ ಸಹನ ಸುಮನ ಶಾಕ್ ಆಗ್ತಾಳೆ. ಏನು ಮಾಡ್ತಿದ್ರ ನೀವು, ಏನು ವಿಷಯ ಅಂದಾಗ ಇಲ್ಲಿ ರಾಜಿನ ಪ್ರಶ್ನೆ ಮಾಡಿದಾಗ ನಾನು ಮತ್ತೆ ಸುಭಾಷ್ ಇಬ್ರು ಕೂಡ ಪ್ರೀತಿ ಮಾಡ್ತಿದ್ದೀವಿ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಸುಭಾಷ್ ಇಲ್ಲ ಅಂತ ಹೇಳ್ದ ಅಂದಾಗ ಇಲ್ಲ ಅಕ್ಕ, ನಾನು ಅವನು ಇಬ್ರು ಕೂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಇದರಿಂದ ಕುಸ್ತೋಗ್ತಾಳೆ. ನಾನು ಏನು ಮಾಡಿಬಿಟ್ಟೆ, ನನ್ನ ತಂಗಿ ಜೀವನ ನನ್ನ ಮೈದನ್ ಜೀವನ ಇಬ್ಬರನ್ನ ಕೂಡ ಹಾಳು ಮಾಡಿಬಿಟ್ನಲ್ಲ, ಅಲ್ಲಿಯ ಕಾತ್ಯಾಯಿನಿ ಚಿಕ್ಕ ಚಿಕ್ಕಮ್ಮಂಗೂ ಕೂಡ ಮಾತು ಕೊಟ್ನಲ್ಲ ಹಾಸಿನಿ ಜೊತೆ ಮದುವೆ ಆಗುತ್ತೆ ಅಂತ, ಈಗ ಏನು ಮಾಡಲಿ, ಆಗಾಗಿರೋ ತಪ್ಪೆ ಮತ್ತೆ ರಿಪೀಟ್ ಆಗ್ತಿದ್ಯಲ್ಲ ಅಂತ ಮತ್ತೆ ಸುಭಾಷ್ನ ಹೋಗಿ ಕೇಳಿದಾಗ ಹೌದು ನಾನು ರಾಜಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ ಅಂತಾರೆ. ಇಲ್ಲಿ ನಾನು ಏನು ಮಾಡಲಿ, ನನ್ನಿಂದ ಎಲ್ಲ ಕೂಡ ಎಡವಟ್ಟಾಗ್ಬಿಡ್ತು ಅಂತ ಕುಸ್ತು ಹೋಗಿದ್ರೆ ಇಲ್ಲಿ ಸುಭಾಷ್ ನಿರ್ಧಾರ ಮಾಡೇ ಬಿಡ್ತಾನೆ, ರಾಜಿನ ಬಿಟ್ಟು ಇಲ್ಲಿ ಮನೆಯವ್ರ ಖುಷಿಗೋಸ್ಕರ ಮದುವೆ ಆಗೋದು ಅಂತ. ಇಲ್ಲಿ ರಾಜಿ ಜೊತೆ ಕೂಡ ಅವನು ಮಾತಾಡೋಕ್ಕೂ ಆಗೋದಿಲ್ಲ. ಈ ಕಡೆ ಮದುವೆ ಏರ್ಪಾಡು ಎಲ್ಲ ಆಗಿದೆ, ಮದುವೆ ಮನೆ ಕಂಗೊಳಿಸ್ತದೆ. ಇಲ್ಲಿ ಕೇಶವ್ ಪ್ರಸಾದ್ ಅವ್ರಿಗೆ ವಿಷಯ ಗೊತ್ತಿಲ್ಲ, ಆದ್ರೂ ಕೂಡ ಅವ್ರಿಗೆ ಮನಸ್ಸಲ್ಲಿ ಏನೇನೋ ಕಳವಳ, ಏನಾಗುತ್ತೋ ಏನೋ, ಯಾವಾಗ ಬಂದು ಸುನಾಮಿ ಎಬ್ಬುತ್ತೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೆಂಡತಿ ಹತ್ರ ಹೇಳ್ಕೊಂಡು ತಮ್ಮ ಕ ಕಳವಳನ ವ್ಯಕ್ತಪಡಿಸ್ತಿದ್ರೆ ಇಲ್ಲಿ ತೀರ್ಥಾಗೂ ಕೂಡ ವಿಷಯ ಗೊತ್ತಿದೆ, ಸುಭಾಷ್ ರಾಜಿ ಪ್ರೀತಿ ಮಾಡ್ತಿದ್ರು, ಸುಭಾಷ್ ಒತ್ತಾಯವಾಗಿ ಇಲ್ಲಿ ಮದುವೆ ಆಗ್ತಿದ್ದಾನೆ ಈ ಮನೆಗೋಸ್ಕರ ಅಂತ. ಹಾಗಾಗಿ ಜನಗಳನ್ನೆಲ್ಲ ಬರ್ಮಾಡ್ಕೋತಾ ಇದ್ರು ಕೂಡ ಅವರ ಮನಸ್ಸೆಲ್ಲ ಸುಭಾಷ್ ಯಾವಾಗ ತಾಳಿ ಕಟ್ಟಿದ್ರು ಕಟ್ತಾನೋ ಅಂತ ವೇಟ್ ಮಾಡ್ತಿದ್ರೆ ಇಲ್ಲಿ ಹಾಸನಿಗೆ ಮೆಹಂದಿ ಪ್ರೋಗ್ರಾಮ್ ನಡೀತದೆ. ಇಲ್ಲಿ ಸುಭಾಷ್ ರೂಮಲ್ಲಿ ಕುತ್ಕೊಂಡು ತುಂಬಾನೇ ಕಣ್ಣೀರು ಹಾಕ್ತಿದ್ದಾನೆ, ಗೋಳಾಡ್ತಿದ್ದಾನೆ. ನನ್ನಿಂದ ನನ್ನ ರಾಜಿಗೆ ಮೋಸ ಆಗೋಯ್ತು, ನಾನು ನನ್ನ ರಾಜಿಗೆ ಮೋಸ ಮಾಡಿಬಿಟ್ಟೆ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ಕೊನೆಗಳಿಗೆಲ್ಲೂ ಅವಳ ಜೊತೆ ಮಾತಾಡೋಕ್ಕಾಗ್ಲಿಲ್ವಲ್ಲ. ಇಲ್ಲಿ ರಾಜಿ ಮನ್ಸಿಗೆ ನೋವು ಮಾಡ್ತಾ ಇದ್ದೀನಿ, ಒಂದು ಕಡೆ ರಾಜಿಗೆ ಅನ್ಯಾಯ ಆಗಬಾರ್ದು ಅಂದರೆ ಅಲ್ಲಿ ನನ್ನ ಮನೆಯವ್ರ ಮನ್ಸಿಗೆ ನೋವು ಮಾಡಬೇಕಾಗತ್ತೆ. ಅಪ್ಪ ಅತ್ತೆ ಅಮ್ಮ ಎಲ್ಲರೂ ಕೂಡ ನೊಂದ್ಕೋತಾರೆ, ಮನೆಯೇ ನರ್ಕ ಆಗ್ಬಿಡತ್ತೆ. ಖಂಡಿತ ಅತ್ತೆ ಮಾತ್ರ ಸುಮ್ಮನೆ ಇರೋದಿಲ್ಲ, ಏನಾಗತ್ತೆ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತ. ಮದುವೆ ಆಗ್ತೀನಿ ಅಂತ ಏನೋ ಒಪ್ಕೊಂಡೆ, ಆದರೆ ಏನು ಮಾಡಲಿ, ಆ ಕಡೆ ರಾಜ್ಗೆ ಅನ್ಯಾಯ ಮಾಡ್ಲಾ, ಈ ಕಡೆ ನನ್ನ ಮನೆಯವ್ರ ನೋವನ್ನು ಕಡಿಮೆ ಮಾಡ್ಲಾ, ಈ ಕಡೆ ಅವಳಿಗೆ ಅನ್ಯಾಯ ಮಾಡಬಾರ್ದು ಅಂದರೆ ಮನೆಯವ್ರಿಗೆ ನೋವು ಕೊಡಬೇಕಾಗತ್ತೆ. ನನಗೊಂದು ಗೊತ್ತಾಗ್ತಿಲ್ಲ, ಎಂಥ ಪಾಪಿ ನಾನು, ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೀನಿ ಅಂತ ಸುಭಾಷ್ ಕಣ್ಣೀರು ಹಾಕ್ತಿದ್ರೆ ಆ ಕಡೆ ಸುಮ್ಮನೆ ತಳಮಳ, ತನ್ನ ತಂಗಿಗೆ ಅನ್ಯಾಯ ಆಗ್ತಿದೆ, ತನ್ನ ಮೈದ ಇಷ್ಟ ಇಲ್ದಿರೋ ಮದುವೆ ಆಗ್ತಿದ್ದಾನೆ ಮನೆಗೋಸ್ಕರ, ಏನಪ್ಪ ಮಾಡೋದು ಅಂತ. ಹಾಗಾಗಿ ಅವಳ ಮುಖದಲ್ಲಿ ನಗು ಇಲ್ಲ. ಎಲ್ವನ್ನ ನೋಡಿ ಕಾತ್ಯಾಯಿನಿ ಅವ್ರಿಗೆ ಆಶ್ಚರ್ಯ ಆಗತ್ತೆ, ಯಾಕೆ ನಿನ್ನ ಮುಖದಲ್ಲಿ ನಗು ಇಲ್ಲ, ಏನಾಗ್ತದೆ ಅಂತ. ಏನೂ ಇಲ್ಲ ಚಿಕ್ಕಮ್ಮ ಅಂದಾಗ ನಿನ್ನ ಮುಖದಲ್ಲಿ ನಗು ಇರಬೇಕು, ಇಲ್ಲ ಅಂದರೆ ಮಾರಣ ಹೋಮಾನೇ ಆಗ್ಬಿಡುತ್ತೆ ಹೆಚ್ಚು ಕಡಿಮೆ ಆದ್ರೆ ಅನ್ನೋದು ನೆನಪಿರ್ಲಿ ಅಂತ ಹೇಳ್ತಿದ್ದಾರೆ. ಏನೂ ಇಲ್ಲ ಚಿಕ್ಕಮ್ಮ, ನಂದಿ ಪೂಜೆ ಮಾಡ್ಬೇಕಂತ, ಹಾಗಾಗಿ ಒಂದ್ ಕಡೆ ಗಂಡು ಒಂದ್ ಕಡೆ ಹೆಣ್ಣು ಮಾಡ್ಬೇಕಂತೆ ಅಂದಾಗ ಅದನ್ನ ನಾನು ನೋಡ್ಕೋತೀನಿ, ನೀನು ಹೊರಡು ಅಂತ ಹೇಳ್ತಾರೆ. ನಂತರ ಎಲ್ವನ್ನ ಅಬ್ಸರ್ವ್ ಮಾಡ್ತಿದ್ರೆ ಈ ಕಡೆ ಸಾನ ಅಂತೂ ಫುಲ್ ಖುಷಿ ಆಗಿದ್ದಾಳೆ, ಬರೋರ್ನೆಲ್ಲ ಬರ್ಮಾಡ್ತಾ ಖುಷಿ ಖುಷಿಯಿಂದ ಮಾತಾಡ್ತಾ. ನಂತರ ಇಲ್ಲಿ ಅವ್ರ ಗಂಡ ಜಯರಾಮ್ ಅವ್ರು ಬಂದಿದೆ, ಏನು ಏನೇನೋ ಆಗತ್ತೆ, ಏನೂ ಆಗ್ತಾನೆ ಇಲ್ಲ, ನಿನ್ನನ್ನೇ ಮೀರಿಸಿ ಓ ಹೊರಟು ಬಿಟ್ಲಲ್ಲ ಸುಮನ, ಫೈನಲಿ ಅಪ್ಪನ ಮನ್ಸನ್ನ ಗೆದ್ದೇ ಬಿಟ್ಲು. ಈ ಮದುವೆ ಮುಗ್ದೋದ್ರೆ ನಿನ್ನ ಕಥೆ ಮುಗೀತು, ನಿನ್ನ ಕಾಲ ಎಂಡಾಯ್ತು ಅಂತಾನೆ ಅರ್ಥ.
ಎಷ್ಟು ಚೆನ್ನಾಗಿ ಮದುವೆನೇ ಮಾಡ್ತಿದ್ದಾಳಲ್ವಾ ಅಂತ ಹೇಳಿ ಹೊಗಳುತ್ತಿದ್ರೆ ಆ ರೀತಿ ಏನೂ ಆಗೋದಿಲ್ಲ. ವೇಟ್ ಆ್ಯಂಡ್ ವಾಚ್ ಏನೇನಾಗತ್ತೆ ಅಂತ. ಈ ಮದುವೆ ಮನೆ ಸ್ಮಶಾನ ಆಗ್ಬಿಡುತ್ತೆ. ಜೊತೆಗೆ ಈ ಮದುವೆಲಿ ತುಂಬಾ ಎಂಟರ್ಟೈನ್ಮೆಂಟ್ ಕಾದಿದೆ, ತುಂಬಾ ಟ್ವಿಸ್ಟ್ಗಳೆಲ್ಲ ಇದೆ, ಸಾಕಷ್ಟು ತಿರುವಿದೆ. ಕಾಯ್ತಾ ಇರು, ನಾನು ಅನ್ಕೊಂಡಾಗೆ ಆಗತ್ತೆ, ನಾನು ಅನ್ಕೊಳ್ದೆ ಇರೋದು ಯಾವುದು ಕೂಡ ಆಗೋದಿಲ್ಲ, ನಾನು ಅನ್ಕೊಂಡಿದ್ದೆ ನಡೆಯತ್ತೆ ಅಂತ ಹೇಳಿ ಸಹನಾ ಖುಷಿ ಪಡ್ತಿದ್ದಾಳೆ. ಆದರೆ ಇಲ್ಲಿ ಸುಮನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾಳೆ. ಹಾಗಿದ್ರೆ ಸುಮನ ಏನು ನಿರ್ಧಾರ ತಗೋಬಹುದು? ಇಲ್ಲಿ ಇಷ್ಟ ಇಲ್ದಿರೋ ಮದ್ವೆನ ಮಾಡಿಸಿ ಇಡೀ ಜೀವನನೇ ಕೊರಗು ಹಾಗೆ ಮಾಡ್ಬಿಡ್ತಾಳ ಮೈದಾ ಮತ್ತೆ ತಂಗಿನ. ಅಥವಾ ಇಲ್ಲಿ ಸುಭಾಷ್ನ ಜೀವನ ಸರಿಯಾಗಿರ್ಬೇಕು, ಇನ್ಯಾರು ಬದುಕನ್ನ ಸರಿ ಮಾಡಬೇಕು ಅಂತ ಅವರ ಜೀವನ ನರಕ ಆಗ್ಬಾರ್ದು ಅಂತ ಆಲೋಚನೆ ಮಾಡಿದ ಸುಮನಾನೇ ಇಲ್ಲಿ ಸುಭಾಷ್ ಮತ್ತೆ ತನ್ನ ತಂಗಿ ರಾಜಿನ ಕರ್ಕೊಂಡು ಹೋಗಿ ಮದ್ವೆನೇ ಮಾಡಿಸ್ಬಿಡ್ತಾಳ, ಅಥವಾ ಅವರಿಬ್ರು ಓಡೋ ಹೋಗೋ ಹಾಗೆ ಮಾಡ್ತಾಳ, ಅಥವಾ ಇಲ್ಲಿ ಮನೆ ನೆಮ್ಮದಿ ಮುಖ್ಯ, ಮನೆ ಖುಷಿ ಮುಖ್ಯ ಅಂತ ಹೇಳಿ ಸುಭಾಷ್ನ ಹಾಸಿನಿ ಜೊತೆ ಮದ್ವೆನ ಮಾಡಿಸೋದಕ್ಕೆ ಮುಂದಾಗ್ತಾಳ. ಆ ಕಡೆ ರಾಜಿ ಮತ್ತೆ ಸುಭಾಷ್ ದೂರವಾಗ್ತಾರ. ಅಥವಾ ಇಲ್ಲಿ ಸಹನ ಸಾಧನ ಪಾತ್ರ ಜಾಸ್ತಿ ಇದೆಯಾ? ಇಲ್ಲಿ ಸಾಧನಾನೇ ರಾಜಿ ಜೊತೆ ಹುಡ ಹುಟ್ಟಿದವಳಿಗಿಂತ ಹೆಚ್ಚಾಗಿ ನಿನ್ನ ಜೀವನನ ಸರಿ ಮಾಡ್ತೀನಿ ಅಂತ ಹೇಳಿ ಆ ಕಡೆ ಸುಭಾಷ್ನ ಮನಸ್ಸನ್ನ ಬದಲಾಯಿಸಿ ಇಬ್ಬರನ್ನ ಕೂಡ ಓಡು ಹೋಗಿ ಮದ್ವೆ ಆಗೋ ರೀತಿ ಅವರ ಮನಸ್ಥಿತಿ ಏನಾದರೂ ಚೇಂಜ್ ಮಾಡ್ತಾಳ. ಏನೇ ಆಗಲಿ ಎಂತೆ ಆಗಲಿ ಈ ಮದುವೆ ಅಂತೂ ಶತಸಿದ್ಧವಾಗಿ ನಿಲ್ಲತ್ತೆ. ಯಾವ ರೀತಿ ನಿಲ್ಲತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅಲ್ಲಿ ಮದುವೆ ನಡೆಯೋದು ಹಾಸಿನಿ ಹಾಗೆ ಸುಭಾಷ್ ಅಲ್ಲ, ಸಾಧನ ಅನ್ಕೊಂಡಾಗೆ ಸುಭಾಷ್ ಹಾಗೆ ರಾಜಿದು ಇಬ್ಬರ ಮದುವೆ ಆಗೋದ್ರ ಮುಖಾಂತರ ಮದುವೆ ಮನೆ ಸ್ಮಶಾನವಾಗತ್ತಾ, ಹಿಸ್ಟ್ರಿ ರಿಪೀಟ್ ಆಗತ್ತಾ? ಇಲ್ಲಿ ಏನಾಗತ್ತೆ? ಮಾರಣ ಹೋಮನೆ ನಡೆದು ಬಿಡತ್ತಾ? ಏನೆಲ್ಲ ಸಖತ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.